ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮಸ್ಕಾರ, ಸತ್ ಶ್ರೀ ಅಕಾಲ್. ನೀವು ನೋಡ್ತಾ ಇದ್ದೀರಾ ಕರ್ನಾಡು ಗರ್ಜನೆ ನ್ಯೂಸ್. ಗದಗ್ ಜಿಲ್ಲಾದ್ಯಂತ ವಿವಿಧ ಬೇಡಿಕೆಗಾಗಿ ಖುರೇಷಿ ಸಂಘಟನೆ ವತಿಯಿಂದ ಸಭೆ. ಗದಗ್ ರಾಜ್ಯಾದ್ಯಂತ ಬೀಫ್ ಮಾಂಸ ಮಾರಾಟ ಬಂದಿಗೆ ಕರೆ ಕೊಟ್ಟಿರುತ್ತಾರೆ. ಗದಗ್ ಬೆಟಗೇರಿ ಈದ್ಗಾ ಶಾದಿ ಮಹಲ್ನಲ್ಲಿ ಇವತ್ತಿನ ದಿವಸ ಸಭೆ ನಡೆಯಿತು. ಸಭೆಯಲ್ಲಿ ರಾಜ್ಯಾದ್ಯಂತ ಖುರೇಷಿ ಸಂಘಟನೆಯವರು ಸೇರಿದ್ದರು. ಬೀಫ್ ಮಾಂಸ ಮಾರಾಟ ಬಂದ್ ಮಾಡುವ ಮೂಲಕ ಇವತ್ತಿನ ಸಭೆಯಲ್ಲಿ ಚರ್ಚಿಸಿ ನಿರ್ಣಯ ಪಡೆದಿರುತ್ತಾರೆ. ದಿನಾಂಕ 24/9/2025ರಂದು ಸೋಮವಾರದಿಂದ ಬಂದಿಗೆ ಕರೆ ಕೊಟ್ಟಿರುತ್ತಾರೆ. ಈ ಸಂದರ್ಭದಲ್ಲಿ ಗದಗ್ ಖುರೇಷಿ ಸಂಘದ ಜಿಲ್ಲಾಧ್ಯಕ್ಷರಾದ ಅನೀಸ್ ಬೇಪಾರಿ, ಕಾರ್ಯದರ್ಶಿಗಳಾದ ಯಾಕೂಬ್ ಬೇಪಾರಿ, ರಾಜ್ಯ ಕಾರ್ಯದರ್ಶಿ ಅಯ್ಯೂಬ್ ಹುಬ್ಬಳ್ಳಿ, ಬಾಬು ಸೇಠ್ ಅಣ್ಣಿಗೇರಿ, ಬಸವರಾಜ್ ಬೆಳದಡಿಯವರು, ಎಸ್.ಎನ್. ಬಳ್ಳಾರಿಯವರು, ಅನಿಲ್ ಸಿದ್ದಮ್ಮನಹಳ್ಳಿಯವರು, ಇಮ್ತಿಯಾಜ್ ಶಿರಟ್ಟಿಯವರು, ಯೂಸುಫ್ ನಮಾಜಿಯವರು, ಲಕ್ಷ್ಮೀಶೂರ್ ಮುಫ್ತಿಯವರು, ಮುಂಡರಗಿ ರಿಜ್ವಾನ್ ಬೇಪಾರಿ, ರೋಣ್ ಹಾಜಿ ಸಾಬ್, ಶಿರಹಟ್ಟಿ ಅಮೀಜಾ ಬೇಪಾರಿ, ನವಲ್ಗುಂದ್ ಅಶ್ಫಾಕ್ ಹಾಗೂ ಯಾಕೂಬ್ ಬೇಪಾರಿ, ರಿಜ್ವಾನ್ ನಜೀರ್ ಇರ್ಷಾದ್ ಮತ್ತು ಇತರರು ಉಪಸ್ಥಿತರಿದ್ದರು. ವೀಕ್ಷಕರೇ, ತಾವು ನೋಡ್ತಾ ಇದ್ದೀರಾ ಕರ್ನಾಟಕ ಗರ್ಜನೆ ನ್ಯೂಸ್. ನಮಸ್ಕಾರ.
ಆಮೇಲೆ ಈಗ ಉತ್ತರ ಪ್ರದೇಶ ಆಗಲಿ, ಎಲ್ಲ ಆಗಲಿ, ನಮ್ಮ ಮುಸ್ಲಿಂ ಜನಾಂಗದವ್ರು ಅಷ್ಟೇ ಅಲ್ಲ, SC ST ಜನಾಂಗದವ್ರಿಗೂ ಎಲ್ಲರಿಗೂ ಏನು ಎಷ್ಟು ದುರ್ದೈವವಾಗಿ ಹೊಡೆಯಕತ್ತಾರ. ಆ ಏನು ದನಗಳು ಅಷ್ಟೇ ಹಿಡಿಯುವಂಥವ್ರು.
ಇವತ್ತು ರೈತರಿಗೆ ದನ ಎಷ್ಟು ವರ್ಷ ನಾವು ಅದನ್ನು ದುಡಿಸ್ಕೋಬೇಕು. ಆ ದುಡಿಸಿದ ಶಕ್ತಿಗೆ ದುಡಿದು ಮಾತ್ರ ನಾವು ಇವತ್ತು ರೈತ ಹೋಗಿ ಮಾರ್ಕೆಟ್ ಹೋಗಿ ಅದನ್ನು ಎತ್ತರ ಮಾಡಿ ಅದನ್ನು ದನಗಳು ಒಂದು 10 ಬೇರೆ ಬೇರೆ ಅನುಕೂಲ ಆಗುತ್ತೆ. ಅಂತ ಇವರು ಆ ದನಗಳನ್ನು ನಾವು ಬೇರೆ ಮಾಡೋದು, ಇದು ರೈತರಿಗೆ ಸುತ್ತ ಅನ್ಯಾಯ ಮಾಡುತ್ತ, ಆಮೇಲೆ ಎಲ್ಲ ಅದರಲ್ಲಿ ವ್ಯಾಪಾರ ಮಾಡುತ್ತಾ ಎಲ್ಲರೂ ಇವತ್ತು ಈ ಮಾರ್ಕೆಟ್ ತಗೊಂಡು ಹೋದಲ್ಲಿ 10,000 ಹೆಚ್ಚಿಗೆ ಮಾಡಿಕೊಂಡು ಜೀವನ, ಒಂದು ಜೀವನವನ್ನು ಸಾಗಿಸುವ ನೂರಾರು ವರ್ಷಗಳ ಹೊಸ ಕಾಯ್ದೆ ಕಾನೂನು, ಇವು ಕಾನೂನು ಮುಂದಕ್ಕೆ ಮಾಡುತ್ತೆ ಮಾಡಿ ಇವು ಕಾನೂನು ಚೌಕಟ್ಟಲ್ಲಿ ಒಂದು ರೈತರಿಗೆ ಮಾಡಬೇಕು ಕಾನೂನು. ಅದು ತೆಗೆದು ಅವರು ತಮ್ಮ ಆಮೇಲೆ ಏನ್ ಮಾಡ್ತಾರೆ ಅಂದ್ರೆ, ಹೊಡೆ ಮಾಡಿದ್ರೆ ಮತ್ತೆ ರೊಕ್ಕ ಹಣ ಮಾಡ್ತಾರೆ. ಈ ದೊಡ್ಡ ಒಳ್ಳೆಯವರು ದೋಷ.
ನಾವು ಸಿಕ್ಕಾಪಟ್ಟೆ ಮಾಡ್ತಾರೆ. ದಯಮಾಡಿ ಇಂಥ ಕೆಲಸಕ್ಕೆ ಏನು ಬೇಡಿಕೆಗಳು ಇಟ್ಟಿಲ್ಲ, ನಾವು ಕೂಡ ನಮ್ಮ ಸಮಾಜದಿಂದ, ನಾವು ಕೂಡ ನಮ್ಮ ನಾಯಕರಿಂದ ನಾವು ಯಾವಾಗಲೂ ನಿಮ್ಮ ಬೆಂಬಲ ಇರ್ತೀವಿ ಅಂತ ಹೇಳಿ ನನ್ನ ಮಾತಾಡ ಅವಕಾಶ ಮಾಡ್ತೀನಿ.
ನಾವು ಪಡ್ಕೊಳ್ಳೋ ಸಂದರ್ಭಗಳಲ್ಲಿ ಯಾರ್ಯಾರೋ ಬಂದು ಪೊಲೀಸ್ ನೇತಿಗಿರಿ ಮಾಡ್ತೀವಿ, ಕಾನೂನು ಕೈಯಾಗ ತಗೊಂಡು ಅನ್ನೋದಾದ್ರೆ ನಮ್ಮ ಸಂವಿಧಾನ ಒಪ್ಪುದಿಲ್ಲ, ನಮ್ಮ ಸಂವಿಧಾನ ಒಪ್ಪುದಿಲ್ಲ. ಅದಕ್ಕೆ ನಮ್ಮ ಸಂವಿಧಾನ ಒಪ್ಪುದಿಲ್ಲ. ಸಂವಿಧಾನಬದ್ಧವಾಗಿ ಎಲ್ಲರಿಗೂ ಹಕ್ಕುಗಳಿದ್ದಾವೆ, ರೈಟ್? ನೀವು ಸಾವಿರಾರು ನೂರಾರು ವರ್ಷಗಳಿಂದ ಈ ಒಂದು ಉದ್ಯೋಗದಲ್ಲಿ ಬಂದಿದ್ದೀರಿ. ಈ ಖುರೇಷಿ ಸಮುದಾಯ ನೀವು ಯಾವಾಗಲೂ ಮಾಂಸವನ್ನು ಮಾರಾಟ ಮಾಡುವಂತ ಬಂದಿರತಕ್ಕಂಥ ಒಂದು ಜನಾಂಗ ಇದು. ನಿಮ್ಮ ಕುಲಕಸಬು ಇದು, ನಿಮ್ಮ ಉದ್ಯೋಗ ಇದು. ಯಾವ ರೀತಿ ಒಬ್ಬೊಬ್ಬರು ಒಂದೊಂದು ಉದ್ಯೋಗ ಅದಾವೋ, ಬಡಿಗರ ಒಂದು ಉದ್ಯೋಗ ಅದ, ಕುಂಬಾರರಿಗೆ ಒಂದು ಉದ್ಯೋಗದ, ಒಕ್ಕಲ್ತನ ಒಂದು ಉದ್ಯೋಗ ಅಂತ ಆ ಥರ ಉದ್ಯೋಗ ನೀವೆಲ್ಲ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಆದ್ರೆ ನಿಮ್ಮ ಉದ್ಯೋಗಕ್ಕೆ ಇವತ್ತು ಕುತ್ತು ತರ್ತಾ ಇದಾರಲ್ಲ, ಅದು ತಪ್ಪು ಅಂತಕ್ಕಂಥದ್ದು. ನೀವೇನಾದ್ರೂ ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದರೆ ಅದು ಕೂಡ ತಪ್ಪೇ. ನೀವು ಲೀಗಲ್ ಆಗಿದ್ದಾಗ ಕಾನೂನಾತ್ಮಕವಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ತಪ್ಪು.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಗರ್ಜನೆ ನ್ಯೂಸ್. ವೀಕ್ಷಕರೇ, ಇವತ್ತು ಗದಗ ಜಿಲ್ಲಾದ್ಯಂತ ಖುರೇಶಿ ಜಮಾತ್ ಗದಗ ಬೆಟಗೇರಿ ಅವರು ಸಭೆ ನಡೆಸಿರುತ್ತಾರೆ. ಆ ಸಭೆಯಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಮ್ಮ ಜೊತೆಯಲ್ಲಿದ್ದಾರೆ ಹಾಗೂ ಗದಗ ಜಿಲ್ಲಾ ಅಧ್ಯಕ್ಷರಾದ ಅವರು ಜೊತೆಯಲ್ಲಿದ್ದಾರೆ. ಬನ್ನಿ, ಇವತ್ತು ಅವರು ಸಭೆಯಲ್ಲಿ ಏನು ನಡೆದಿದೆ ಅನ್ನೋದು ವಿವರವಾಗಿ, ವಿಸ್ತೀರ್ಣವಾಗಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಮಾತಾಡ್ತಾರೆ.
ಇವತ್ತಿನ ದಿವಸ ನಾನು ಎಂ.ಎಂ. ವ್ಯಾಪಾರಿ ಅಂತ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ ವ್ಯಾಪಾರಿ ಸಂಘದ. ಈ ನಮ್ಮ ಹೋರಾಟವನ್ನು ರಾಜ್ಯ ಮಟ್ಟದಲ್ಲಿ ನಾವು ತಹಶೀಲ್ದಾರ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್, ಜಿಲ್ಲಾಧಿಕಾರಿಗೆ ನಮ್ಮ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ನಮ್ಮನ್ನು ಮೂಲಭೂತ ಸೌಕರ್ಯದಿಂದ ವಂಚಿತ ಮಾಡ್ತಾ ಇರುವ ಸಂಘ ಪರಿವಾರದವರು ನಮಗೆ ತೊಂದರೆ ಕೊಡುತ್ತಿದ್ದಾರೆ. ಇದರಿಂದ ನಮ್ದು ಇದು ಹೋರಾಟ ಇಲ್ಲ, ಎಲ್ಲರದು ಹೋರಾಟ, ಮಾರೋರ್ದು, ತಿನ್ನೋರ್ದು, ರೈತರದ್ದು, ಎಲ್ಲರದು ಹೋರಾಟ ಐತಿ. ಇದರಲ್ಲಿ ಭಾಗಿಯಾಗಿ ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ. ನಮ್ಮ ಆಹಾರ ಪದ್ಧತಿ ಯಾರಿಗೆ ಬ್ಯಾಡ ಅನ್ನಕ್ಕೆ ಬರುವುದಿಲ್ಲ. ನಾವು ಅದರ ನಮ್ಮ ಆಹಾರ ಪದ್ಧತಿ ಇದು ದೇಶದಲ್ಲಿ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಸಂವಿಧಾನ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಮಾಡ್ತಾ ಇದ್ದೇವೆ. ನಮ್ಮನ್ನು ತೊಂದರೆ ಮಾಡಿ ನೀವು ಸುಲ್ಗಿಕೋರು, ದರೋಡ್ಕೋರು ಆಗ್ರಿ ಅಂತ ಈ ಬೇರೆ ಸಂಘ ಪರಿವಾರದವ್ರು ನಮಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನಮ್ಮ ಹಕ್ಕನ್ನು ಕೇಳ್ತಾ ಇದ್ದೇವೆ. ರಾಜ್ಯದಂತ ಇದರಲ್ಲಿ ಪ್ರತಿಭಟನೆ ನಡೀತಾ ಇದೆ. ಈ ಗದಗ ಜಿಲ್ಲೆಯಲ್ಲಿ ಶುಕ್ರವಾರದಿಂದ ಈ ಅಂಗಡಿಯವರನ್ನು ಬಂದ್ ಮಾಡಿ ಇವರು ಹೋರಾಟದಲ್ಲಿ ಭಾಗಿಯಾಗ್ತಾರೆ. ಮತ್ತು ನಮ್ಮ ಮುಂದೆ ರಾಜ್ಯ ಮಟ್ಟದಲ್ಲಿ ಇದು ಹೋರಾಟ ನಡೀತಾ ಇದೆ. ರಾಜ್ಯ ಮಟ್ಟದಲ್ಲಿ ಬೆಂಗಳೂರಿಂದ ಆದೇಶ ಬಂದವರೆಗೆ ನಾವು ಬಂದ್ ಮಾಡ್ತಾ ಇದ್ದೀವಿ ಅಂತ ನಾನು ಹೇಳಿ ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ರೈತರದ್ದು ಜಾನುವಾರುಗಳನ್ನು ಖರೀದಿ ಮಾಡೋದು ತಾವು ಬಂದ್ ಮಾಡಿದ್ದೀರಿ?
ಅದು ರೈತ ಖರೀದಿ ಕೊಡೋದು ತಗೊಡೋದು ಅದು ಸಹ ಇವತ್ತಿಂದ ಬಂದಿದೆ.
ಈಗ ಗದಗ ಜಿಲ್ಲಾ ಹಾಗೂ ತಾಲೂಕು ಎರಡು ಬಂದ್ ಮಾಡಿದ್ದೀರಾ?
ಎರಡು ಎರಡು ಬಂದ್ ಮಾಡಿದ್ದು. ಜಿಲ್ಲಾದಂತ ಎಲ್ಲ ಕಡೆ ಬಂದ್, ಎಲ್ಲೇ ಸಂತಿ ಇರ್ತಾವ ಅಲ್ಲೇ ಖರೀದಿ ಮಾಡೋದು ಬಂದ್. ನಮಗೆ ಭಾಳ ತೊಂದರೆ ಆಗಿದೆ ಅಂತ ನಾವು ಬಂದ್ ಮಾಡ್ತಾ ಇದ್ದೀವಿ.
ನೀವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ಎಷ್ಟು ಜಿಲ್ಲಾದೊಳಗೆ ಬಂದ್ ಮಾಡಿರಿ?
ಈಗ ಬೆಳಗಾವಿ ಜಿಲ್ಲಾ ಐತಿ, ಧಾರವಾಡ ಐತಿ, ಕಾರವಾರ ಜಿಲ್ಲಾ ಐತಿ, ಈಗ ಗದಗ ಜಿಲ್ಲಾ ಐತಿ. ನೆಕ್ಸ್ಟ್ ಆ ಕಡೆಯಿಂದ ಬರ್ತಾ ಇದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಕೆಲವು ಎಲ್ಲ ರಾಜ್ಯದಲ್ಲಿ ಎಷ್ಟು ಡಿಸ್ಟಿಕ್ ಅದಾವ ಅವ್ರಿಗೆ ನಾವು ಇದು ಬೇಡಿಕೆ ಇಟ್ಟೇವಿ. ಅವರು ಅವ್ರ ಅನುಕೂಲ ಪ್ರಕಾರ ಬಂದ್ ಮಾಡ್ತಾ ಇದ್ದಾರೆ.
ಈಗ ಅಂತಿಮ ಹೋರಾಟ ಎಂದಿಟ್ರಿ ನೀವು ಬೆಂಗಳೂರಿನಲ್ಲಿ?
ಅಂತಿಮ ಹೋರಾಟ ಈಗ ನಾಳೆ ನಮ್ದು ಸಭೆ ಇದೆ ಬೆಂಗಳೂರದಾಗ. ಆ ಸಭೆ ನಾವು ಕಾನೂನು ಮಂತ್ರಿಗೆ ಭೇಟಿಯಾಗಿ, ಮುಖ್ಯಮಂತ್ರಿ ಅವರಿಗೆ, ಗೃಹ ಸಚಿವರಿಗೆ ಎಲ್ಲರಿಗೂ ಭೇಟಿಯಾಗಿ ಇದರ ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇದ್ದೀವಿ. ಆ ಮಾಹಿತಿ ಕೊಟ್ಟ ನಂತರ ಒಂದು 10 ದಿವಸ ಒಳಗೆ ಇದರದ ನಿರ್ಣಯ ಬರ್ತೈತಿ. ಆವಾಗ ನಾವು ಮುಂದಿನ ಏನೈತಿ ಅದು ನಾವು ಆದೇಶ ಬರುವವರೆಗೆ ನಾವು ವೇಟ್ ಮಾಡ್ತಾ ಇದ್ದೀವಿ.
ಈಗ ಆದೇಶ ಬಂದ ಮ್ಯಾಗ ಅಂಗಡಿ ಓಪನ್ ಮಾಡ್ತೀರ?
ಹೌದೌದು, ಆದೇಶ ಎಲ್ಲರೂ ನಿರ್ಣಯ ತಗೊಂಡು ಒಂದು ಆದೇಶ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಇದರಲ್ಲಿ ಭಾಳ ಹಿಂದುಳಿದ ಜನ ಐತಿ, ಬಡವರು ಅದಾರ, ಅವ್ರದ್ದೆಲ್ಲ ಭಾಳ ಕಷ್ಟ ಐತಿ. ಸರ್ಕಾರಿ ನಮ್ಮ ಕಷ್ಟ ಒಂದು ನಮಗೆ ತೊಂದರೆ ಭಾಳ ಇದೆ, ಅದು ಅವ್ರು ನಮ್ಮ ಪರಿಹಾರ ಮಾಡೋ ಮಟ್ಟ ನಾವು ಬಂದಿಡ್ತೇವೆ ಅಂತ ಹೇಳ್ತೇವೆ.
ಎಸ್, ನಿಮ್ಮ ಹೆಸರು?
ನಮ್ಮ ಹೆಸರು ಎಂ ಎಂ ವ್ಯಾಪಾರಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿ.
गदग जिला अध्यक्ष सदर बोल रहा हूँ। हमारा कुरैशी जमात वाले हमको बहुत तकलीफ कर रहे हैं।
जोर बोलो.
और क्या है, गाड़ियाँ पकड़ने का, पैसे वसूली करने का, जानवर ले लेने का, केस करने का कर रहे हैं। हम उसके बारे में होराಟ कर रहे हैं। तो क्या वो तुम्हारा ये गौशाला में लेके जा रहे हैं माल, और माल नहीं रह रहा। वो क्या कर रहे हैं, उन्होंने माल बाहर भेज रहे हैं रोज। ये राम सेना वाले, बजरंग दल वाले, क्या है, हमारा बहुत तकलीफ कर रहे हैं। क्या करने, इसके बारे में हमें होराಟ कर रहे हैं और बेंगलुरु को जाकर हमें स्ट्राइक कर रहे हैं इसके बारे में।
आज के सभे में वो तय पाया।
आज के सभा में वो तय पाया।